ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕೃಷ್ಣನಿಗೆ ಪ್ರಿಯವಾದಂತಹ ಅಂಟಿನ ಉಂಡಿ ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ನಾನಿಲ್ಲಿ ಎರಡು ಕೊಬ್ಬರಿ ಬಟ್ಲ, ಒಣ ಕೊಬ್ಬರಿ ಬಟ್ಲವನ್ನು ತುರಿದಿಟ್ಕೊಂಡಿದ್ದೀನಿ. ನೋಡಿ, ಆ ಬಟ್ಲಲ್ಲಿ ಎರಡು ಒಣ ಕೊಬ್ಬರಿ ಬಟ್ಲ ಇದೆ. ಅದೇ ಒಂದು ಮೆಜರ್ಮೆಂಟ್ನಲ್ಲಿ ಸ್ವಲ್ಪ ಬೆಲ್ಲವನ್ನು ಕೂಡ ತೊಗೊಂಡಿದ್ದೀನಿ ಜಜ್ಜಿಕೊಂಡು. ಇಲ್ಲಿ ನಾನು ಕಲ್ಲಂಗಡಿಯ ಬೀಜ, ಏಲಕ್ಕಿನ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಗಸಗಸೆ, ಅಂಟು, ಆಮೇಲೆ ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಪಿಸ್ತಾ, ಉತ್ತತ್ತಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಪಂಪ್ಕಿನ್ ಸೀಡ್ಸ್ ಕೂಡ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಮೊದಲಿಗೆ ನಾನು ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಕಡಾಯಿಗೆ ಹಾಕ್ಕೊಂಡು ಇಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾವನ್ನು ಏನು ಮಾಡ್ತಾ ಇದ್ದೀನಿ, ಆ ಒಂದು ತುಪ್ಪದಲ್ಲಿ ಕರೆದು ತೆಗಿತಾ ಇದ್ದೀನಿ. ನೋಡಿರಿ, ವಾಟರ್ ಮೆಲನ್ ಸೀಡ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನ ಸಣ್ಣ ಉರಿಯಲ್ಲಿ ನೀಟಾಗಿ ಈ ಡ್ರೈ ಫ್ರೂಟ್ಸನ್ನು ಹುರ್ಕೊಳ್ಳೋಣ. ಕೃಷ್ಣನಿಗೆ ಈ ಒಂದು ಉಂಡೆ ತುಂಬ ಇಷ್ಟ, ಹಾಗಾಗಿ ನಾ ಈ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಇದನ್ನು ಮಾಡಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇದು ನೀಟಾಗಿ ತುಪ್ಪವನ್ನು ನಿಮಗೆ ಜಾಸ್ತಿ ಇಷ್ಟ ಅಂದರೆ ತುಪ್ಪ ಜಾಸ್ತಿ ಹಾಕೋಬೋದು ಫ್ರೈ ಮಾಡೋಕ್ಕೆ. ನಾನಿಲ್ಲಿ ಸ್ವಲ್ಪ ಈ ಕೋಲ್ಡ್ ಇದೆ ಅಲ್ಲ, ಗಂಟ್ಲೆಲ್ಲ ಹಿಡ್ಕೊಳ್ಳುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಬಳಸ್ಕೊಂಡು ತುಪ್ಪವನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉತ್ತತ್ತಿನ ಕೂಡ ಇನ್ನೂ ಸಣ್ಣದಾಗಿನೂ ಪೌ ಮಾಡ್ಕೋಬೋದು, ಅಥವಾ ಮಿಕ್ಸರಲ್ಲಿ ಪೌಡ್ರ್ ಕೂಡ ತರಿ ತರಿಯಾಗಿ ಪೌಡ್ರ್ ಕೂಡ ಮಾಡ್ಕೊಂಡು ಹಾಕೋಬೋದು. ದ್ರಾಕ್ಷಿಯನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡೆ. ನೀಟಾಗಿ ಸಣ್ಣ ಉರಿಯಲ್ಲಿ ಅದೇ ತುಪ್ಪದಲ್ಲಿ ಆರಾಮಾಗಿ ಹುರ್ಕೋಬೋದು. ನೋಡ್ತಾ ಇದ್ದೀರಾ, ಎಲ್ಲದಕ್ಕೂ ತುಪ್ಪ ಹತ್ಕೊಂಡಿದೆ, ಚೆನ್ನಾಗಿ ಫ್ರೈ ಕೂಡ ಡ್ರೈ ಫ್ರೂಟ್ಸ್ ಆಗಿದೆ, ಕಾಣಿಸ್ತಾ ಇದೆ ನಿಮಗೆ. ಹಾಕುವಾಗ ಕಲರ್ ಬೇರೆ ಇತ್ತು, ಫ್ರೈ ಮಾಡಿ ತೆಗೆದ ತಕ್ಷಣ ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಾ. ಇವಾಗ ಮತ್ತೆ ಅದೇ ಕಡಾಯಿಗೆ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕಿ ತುರಿದಿಟ್ಕೊಂಡಂತಹ ಒಣ ಕೊಬ್ಬರಿ ತುರಿಯನ್ನು ಏನು ಮಾಡ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದನ್ನು ಕೂಡ ನೀಟಾಗಿ ಸ್ವಲ್ಪ ಹುರಿಬೇಕು. ನೋಡಿ, ಇವಾಗ ಕಲರು ಹುರಿದಾದ್ಮೇಲಿನ ಕಲರ್ ಕೂಡ ನೋಡ್ಕೊಳ್ಳಿ, ಅಷ್ಟು ಸ್ವಲ್ಪ ಹುರಿದ್ರೆ ಸಾಕು. ಇಲ್ಲಿ ನಾನು ಗಸಗಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಕೂಡ ಫ್ರೈ ಮಾಡ್ಕೋಬೋದು. ಸುಮ್ಮನೆ ಸಿಡಿ ಇತ್ತಲ್ಲ, ಆ ಕಾರಣಕ್ಕೆ ಈ ಒಂದು ಒಣ ಕೊಬ್ಬರಿ ಒಳಗೆ ನಾನು ಏನು ಮಾಡ್ತಾ ಇದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದರೆ ಇವಾಗ ಕಲರ್ ನೋಡಿ ಚೇಂಜ್ ಆಗಿದೆ. ಗಸಗಸೆ ಮತ್ತು ಒಣ ಕೊಬ್ಬರಿ ಎರಡೂ ಕೂಡ ಏನಾಗಿದೆ, ಫ್ರೈ ಆಗಿದೆ. ಇವಾಗ ನೀಟಾಗಿ ಹುರ್ಕೊಂಡಿದ್ದೆ ನಾನು. ಇವಾಗ ಇದನ್ನು ಕೂಡ ಎತ್ತಿ ತೆಗೆದಿಟ್ಕೊಳ್ಳೋಣ. ಯಾವುದಂದರೆ ಆ ಡ್ರೈ ಫ್ರೂಟ್ಸ್ ಮೇನು ಹುರಿದಿಟ್ಕೊಂಡಿವಲ್ಲ, ಅದಕ್ಕೇ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಮಗೆ ಮೇನ್ ಅಂದರೆ ಅಂಟು, ಅಂಟಿನ ಉಂಡೆ ಅಂತ ಹೇಳ್ತೀವಿ. ಈ ಅಂಟು ಎಲ್ಲ ಒಂದು ಸ್ಟೋರ್ಗಳಲ್ಲಿನೂ ಸಿಕ್ಕೇ ಸಿಗುತ್ತೆ. ಅಂಟಿನ ಉಂಡೆಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಇದು. ಇದಿದ್ದರೆ ಭಾಳ ಟೇಸ್ಟ್ ಅನಿಸುತ್ತೆ. ನಾನಿಲ್ಲಿ ಇದನ್ನು ತುಪ್ಪದಲ್ಲಿ ಕೂಡ ಇದನ್ನು ಕೂಡ ಏನು ಮಾಡ್ತಾ ಇದ್ದೀನಿ, ಕರೆದು ತೆಗೆದುಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದೊಂಥರ ಸಂಡಿಗೆನ ಹಾಕಿದಾಗ ಹೇಗೆ ಅರಳ್ಕೋತೈತಲ್ಲ ಆ ಆ ರೀತಿ ಒಳಗೆ ಇದು ಅರಳ್ಕೊಳ್ತಾ ಇದೆ ನೋಡಿ. ಇವಾಗ ನಾನು ಏನು ಹುರಿದೆಲ್ಲ ಡ್ರೈ ಫ್ರೂಟ್ಸ್ ಕೋಕೋನಟ್ ಎಲ್ಲ ಹಾಕಿಟ್ಟಿದ್ದೀನಲ್ಲ, ಅದರಲ್ಲೇ ಕರೆದಂಥ ಅಂಟನ್ನು ಕೂಡ ಏನು ಮಾಡ್ತಾ ಇದ್ದೀನಿ, ಹಾಕ್ಕೊಂಡಿದ್ದೀನಿ. ಎಲ್ಲ ನಾ ಏನು ಒಂದು ಎರಡು ಸ್ಪೂನಷ್ಟು ಅಂಟನ್ನು ಹುರ್ಕೊಂಡಿದ್ದೀನಿ. ಮತ್ತು ಅದೇ ಕಡಾಯಿಗೆ ಉಳಿದಂತಹ ಅದೇ ತುಪ್ಪದಲ್ಲಿ ನಾನೇನು ಜಜ್ಜಿಟ್ಕೊಂಡಿದ್ನೆಲ್ಲ ಬೆಲ್ಲವನ್ನು, ಆ ಬೆಲ್ಲ ಕೂಡ ಏನು ಮಾಡಿದೆ ಹಾಕ್ಕೊಂಡೆ. ಸ್ವಲ್ಪ ಕರಗಿಸ್ಕೊಳ್ಳೋಣ ಬೆಲ್ಲವನ್ನು. ಇವಾಗ ನೀಟಾಗಿ ಇದನ್ನು ಎಲ್ಲ ಏನು ಡ್ರೈ ಫ್ರೂಟ್ಸ್ ಹುರಿದಿಟ್ಕೊಂಡಿದ್ದೀವಿ ಒಣ ಕೊಬ್ಬರಿನ ಎಲ್ಲ ಏಲಕ್ಕಿ ಪೌಡ್ರ್ ಹಾಕಿ ಚಮಚದಲ್ಲಿ ಮಾಡೋಕ್ಕಿಂತ ಕೈಯಲ್ಲಿನೇ ನೀಟಾಗಿ ಕಲಿಸ್ಕೊಳ್ಳಿ. ನೀವು ಆ ಕೈಯೊಳಗೆ ಕಲಿಸ್ಕೊಳ್ಳೋ ಬೇಕಾದ್ರೆ ಅದು ಕೈಯೊಳಗೆ ಮುಷ್ಟಿ ಆಗಿಬಿಡುತ್ತೆ ಆ ಒಂದು ಡ್ರೈ ಫ್ರೂಟ್ಸ್, ಯಾಕಂದರೆ ತುಪ್ಪ ಇರುತ್ತಲ್ಲ, ಉಂಡೆ ಆಗುತ್ತೆ. ಇವಾಗ ನೋಡಿ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಬೆಲ್ಲ ಒಂದೇಳೆ ಪಾಕ ಬಂದರೆ ಸಾಕು, ಈ ಥರ ಕುದ್ಬಿಟ್ರೆ ಸಾಕು. ಕುದ್ದಾದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಆ ಕ್ವಾಂಟಿಟಿ ನೋಡಿಕೊಂಡು ಈಗ ಡ್ರೈ ಫ್ರೂಟ್ಸನ್ನು ಒಂದು ಮತ್ತೊಂದು ಕಡಾಯಿ ಒಳಗೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಅಂಟೇನು ಕರ್ದಿವಲ್ಲ ಅದೆಲ್ಲದ ಕಡೆಯೂ ಸ್ಪ್ರೆಡ್ ಆಗಬೇಕು, ಹಂಗಾಗಿ ಕೈಯಲ್ಲಿನೇ ಕಲಿಸ್ಕೋಬೇಕು. ಇವಾಗ ನಾನು ಭಾಳ ಕ್ವಾಂಟಿಟಿ ಒಳಗೆ ಮಾಡಿಲ್ಲ, ನೈವೇದ್ಯ ಪೂರ್ತಕ್ಕೆ ಮಾತ್ರ ನಾನು ಮಾಡಿರೋದು. ಈಗ ಕರಗಿಸಿ ಇಟ್ಕೊಂಡಂತಹ ಒಂದೇಳೆ ಪಾಕ ಅಂತೀವಲ್ಲ ಅಷ್ಟು ಬಂದರೆ ಸಾಕು. ಇವಾಗ ಅದಕ್ಕೆ ಅದನ್ನು ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಭಾಳ ಸ್ವೀಟ್ ಬೇಕನ್ನೋರು ಅಷ್ಟನ್ನು ಹಾಕಿದ್ರೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರುತ್ತೆ ಉಂಡೆ. ಈಗ ಶ್ರಾವಣ ಮಾಸ ಸಿಕ್ಕಾಪಟ್ಟೆ ಸ್ವೀಟ್ ತಿಂದು ತಿಂದು ಬೇಜಾರಾಗಿರುತ್ತೆ, ಲೈಟ್ ಆಗಿರಲಪ್ಪ ಸ್ವೀಟು ಅಂತಂದರೆ ನಾನು ಅವ ಅದನ್ನು ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇಷ್ಟೇ ಸಾಕು ನೀಟಾಗಿ. ಈಗ ನೋಡಿ ಸ್ವಲ್ಪ ಉಳಿದಿದೆ ನನ್ನ ಕಡೆ, ಇಷ್ಟೊಂದು ಉಳಿಸ್ಕೊಂಡಿದ್ದೀನಿ. ಬೆಲ್ಲ ಇದನ್ನು ಹಾಕಿದ್ರೂ ಕಟ್ಬೋದು, ನಾನು ಸ್ವೀಟ್ ಕಡಿಮೆ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಒಂದು ಸ್ವಲ್ಪನೂ ಪ್ರಾಬ್ಲಮ್ ಆಗಲ್ಲ ಉಂಡೆ ಕಟ್ಟೋಕೆ, ಆರಾಮಾಗಿ ಕಟ್ಕೋಬೋದು ಉಂಡೆನ, ಅಷ್ಟು ನೀಟಾಗಿ ಉಂಡೆ ಬರುತ್ತೆ. ನೋಡ್ತಾ ಇದ್ದೀರಾ ನಾ ಇವಾಗ ಹೇಗೆ ಉಂಡೆ ಕಟ್ತಾ ಇದ್ದೀನಿ ಅಂತ ಹೇಳ್ಕೊಂಡು. ನೋಡಿದರೆ ಡ್ರೈ ಫ್ರೂಟ್ಸ್ ಎಲ್ಲ ತರಿ ತರಿಯಾಗಿರುತ್ತೆ, ಹೆಂಗೆ ಕಟ್ಬೋದು ಅಂತ ಅನಿಸುತ್ತೆ. ಏನೂ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ನಾವೇನು ಮಾಡ್ಬೋದು ಉಂಡೆನ ಕಟ್ಕೋಬೋದು. ನೋಡಿ ಇದೇ ರೀತಿ ನಾನೆಲ್ಲ ಆ ಒಂದು ಡ್ರೈ ಫ್ರೂಟ್ಸನ್ನು ಉಂಡೆಯನ್ನು ಕಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಅವಲಕ್ಕಿ, ಮೊಸರು, ಅವಲಕ್ಕಿ, ಹಸಿಕಾಯಿ ತುರಿ, ಬೆಲ್ಲ, ತುಪ್ಪ ಮತ್ತು ಮೊಸರು ಅವಲಕ್ಕಿ, ಆಮೇಲೆ ಬೆಣ್ಣೆ, ಇದೆಲ್ಲ ಕೃಷ್ಣನಿಗೆ ಇಷ್ಟವಾದಂತಹ ತಿನಿಸುಗಳು. ಎಲ್ಲರೂ ಆದರೆ ಸಾಧ್ಯವಾದರೆ ನಿಮಗೆ ಯಾವುದಾದ್ರೂ ಒಂದಾದರೂ ಅನುಕೂಲವಾದರೆ ಆ ಅನುಕೂಲ ತಕ್ಕ ಹಾಗೆ ಒಂದು ನೈವೇದ್ಯವನ್ನು ಮಾಡಿ ಕೃಷ್ಣನಿಗೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಈ ಒಂದು ಅಂಟಿನ ಉಂಡೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಎಂದು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.